ಎಲ್ರಿಗೂ ಮತ್ತೊಂದು ರೀಲ್ಗೂ. ಸೊ ಇವತ್ತಿನಲ್ಲಿ ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಇದೀನಿ ಪೆಪ್ಪರ್ ಬಗ್ಗೆ. ಸೊ ನೋಡಿ, ಈ ಬೀಳ್ ಕಾಣ್ತಾ ಇಲ್ಲ. ಸೊ ಇದೊಂದು ಕೊನೆ ಮುರಿದೋಗಿ ಈ ಥರ ಆಗಿರೋದು, ಅದು ಬಿಡಿ. ಸೊ ಈ ಇದು ಇದು ಬಂದು ಮದರ್ ಪ್ಲ್ಯಾಂಟು. ಸೊ ಇದು ಈ ಮರದ್ದು ಕಾಣ್ತಾ ಇರೋದು ಬಂದು, ಸೊ ಅದ್ರ ಮದರ್ ಪ್ಲ್ಯಾಂಟ್ ಅಂತಲೇ ಹೇಳ್ತೀನಿ, ಯಾಕಂದರೆ ಅದ್ರ ಬೇರೆ ಪ್ಲ್ಯಾಂಟು ಅಂತ ಹೇಳಲ್ಲ, ಕಟಿಂಗ್ಸಿಂದ ಬಂತು ಅಂತ ಹೇಳಲ್ಲ. ಸೊ ಈ ಪ್ಲ್ಯಾಂಟಿಂದನೇ, ಸೊ ಈ ಇದು ಮದರ್ ಪ್ಲ್ಯಾಂಟು. ಸೊ ಅದರಿಂದ ಬಂದಿರುವಂಥ ಪ್ಲ್ಯಾಂಟ್ ಇದು. ಸೊ ಇದನ್ನು ಹೆಂಗೆ ಮಾಡ್ಕೊಂಡ್ವಿ ಅಂತ ಒಂದು ತಿಳಿಸ್ಕೊಡ್ತೀನಿ ನೋಡಿ. ಸೊ ಈ ಈ ಬಳ್ಳಿಲಿ ಏನು ಬಂದಿರ್ತಾರೆ ರನ್ನರ್ನು, ಸೊ ಆ ರನ್ನರ್ನ ಪಕ್ಕದಲ್ಲಿ ಯಾವ್ದಾದ್ರು ಮರ ಖಾಲಿ ಇದ್ದರೆ, ಸೊ ಅವಾಗ ಈ ಮರ ಖಾಲಿ ಇತ್ತು, ಈ ಸಿಲ್ವರ್ ಮರ ಖಾಲಿ ಇತ್ತು. ಸೊ ಅವಾಗ ನಾವೇನು ಮಾಡ್ಕೊಂಡ್ವಿ ಅಂತಂದರೆ, ಸೊ ಈ ಮರದಿಂದ ರನ್ನರ್ ಬಂತು ಒಂದು ದೊಡ್ಡದು. ಸೊ ಒಂದು ಐದಾರು ವರ್ಷದ ಹಿಂದಿನ ಮಾತಿದು. ಸೊ ರನ್ನರ್ನ ಇಲ್ಲಿ ಕಾಣ್ತಾ ಇದೆಯಲ್ಲ ನೋಡಿ, ಬೇರು ಅಲ್ಲಿದೆ, ಮೇಯ್ನ್ ಬೇರಿದು ತೋರಿಸಿ ನೋಡಿ. ನೋಡಿ ಇಲ್ಲಿ ಬಂದು ನಿಮ್ಗೆ ಕಾಣ್ತಾ ಇರೋದು ಮೇಯ್ನ್ ಬೇರು ಕಾಣ್ತಾ ಇಲ್ಲ. ಸೊ ತುಂಬ ಹಳೆ ಬೀಳಿದು, ಒಂದು ಮೂವತ್ತು ಮೂವತ್ತೈದು ವರ್ಷ ಏಜ್ ಆಗಿದೆ ಈ ಬೀಳಿಗೆ, ಕಾಣ್ತಾ ಇದೆಯಲ್ಲ ಇದಕ್ಕೆ. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ ರನ್ನರು. ಸೊ ಈ ಥರ ರನ್ನರ್ ಬಂತು. ಸೊ ಈ ರನ್ನರ್ ನಾವು ಏನು ಮಾಡ್ಕೊಂಡ್ವಿ, ಸೊ ಮಳೆಗಾಲದಲ್ಲಿ ನಿಮಗೆ ರನ್ನರ್ಗಳು ಆ್ಯಕ್ಚುಲಿ ಶುರು ಆಗುತ್ತೆ. ಸೊ ರನ್ನರ್ನ ತೆಗೆದು ಹಿಂಗೆ ಬಿಟ್ಕೊಂಡ್ವಿ ಆಯಿತಾ. ಈ ಯಾವ ಕಡೆ ಮರ ಖಾಲಿರುತ್ತೆ ಸೊ ಆ ಕಡೆಗೆ ಈ ಥರ ಬಿಟ್ಕೊಂಡ್ವಿ. ಸೊ ಬಿಟ್ಕೊಂಡು ಮರ ಖಾಲಿ ಇತ್ತು ನೋಡಿ, ಈ ಮರ ಖಾಲಿ ಇತ್ತು ಆ್ಯಕ್ಚುಲಿ. ಸೊ ಈ ಮರ ಖಾಲಿ ಇದ್ದಿದ್ದರಿಂದ ಸೊ ಈ ಮರಕ್ಕೆ ಆ ಅಲ್ಲಿಂದ ಬೀಳನ್ನ ಈ ಬೀಳಿಗೆ ಹಬ್ಸಿದ್ವಿ. ಸೊ ಏನಿಲ್ಲ ಅಂತಂದ್ರೆ ಬೀಳಿಗೆ ಒಂದು ಇಪ್ಪತ್ತಡಿ ಗ್ಯಾಪ್ ಇದೆ ಅಲ್ಲಿ. ಸೊ ಗಿಡ ಐದೈದು ಅಡಿ ಕೂತಿರೋದು, ನಾಲ್ಕು ಗಿಡ ಇದೆ. ಸೊ ಆ ಬೀಳಿಂದ ಈ ಮರಕ್ಕೆ ಇಪ್ಪತ್ತಡಿ ಗ್ಯಾಪ್ ಇದೆ. ಸೊ ಇಪ್ಪತ್ತಡಿ ರನ್ನರ ನೆಲದಲ್ಲೇ ತೊಗೊಬಂದ್ವಿ. ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ, ಇಲ್ಲಿ ಕಾಣ್ತಾ ಇದೆ ನೋಡಿ ಬೇರು ನೋಡಿ. ಸೊ ಮೆಣಸಿನ ಬೇರಿದೆ ನೋಡಿ. ಬುಡ್ ಬುಡಕ್ಕೆ ನಾವು ಬೇರು ಹಾಕಿಲ್ಲ, ಅಂದರೆ ಗಿಡ ಹಾಕಿಲ್ಲ, ಇದು ಹಬ್ಸಿರೋಂಥ ಬಳ್ಳಿ ಕಾಣ್ತಾ ಇದೆಯಲ್ಲ ನೋಡಿ. ಸೊ ಬೇರು ಅಲ್ಲಿಂದ ಮತ್ತೆ ನೆಲಕ್ಕೆ ಕುಟ್ಕೊಂಡಿದೆ ಬಿಟ್ಟರೆ, ಸೊ ಇದು ಅಲ್ಲಿಂದ ರನ್ನರಿಂದ ಹಬ್ಕೊ ಬಂದಿರೋದು ನೋಡಿ. ಎಲ್ಲ ಎಲ್ಲೆಲ್ಲ ಪ್ರತಿಯೊಂದು ಕಡೆ ನಿಮಗೆ ಎಲ್ಲೆಲ್ಲಿ ಮೇಯ್ನ್ ನೋಡಿ, ಇಲ್ಲಿ ಬೇರು ಕೊಟ್ಟಿದೆ, ಮತ್ತು ಇಲ್ಲಿ ಬೇರು ಕೊಟ್ಟಿದೆ, ಮತ್ತು ಇಲ್ಲಿ ಮೇಯ್ನ್ ಬೇರು ಕೊಟ್ಟಿದೆ ನೋಡಿ. ಇಲ್ಲಿ ಕಟ್ ಮಾಡಿದ್ವಿ ಏನಕ್ಕೆ ಅಂತಂದರೆ ನೋಡಿ, ಆ ಅಲ್ಲಿಂದ ಬಂದಿರುವಂಥದ್ದು ನೋಡಿ, ಆ ಆ ಮರದಿಂದ ಬಂದಿರುವಂಥದ್ದು ನೋಡಿ, ಈ ಮರದಿಂದ ಬಂದಿರುವಂಥದ್ದು. ಸೊ ಕಟ್ ಮಾಡಿ ನಾಲ್ಕೈದು ವರ್ಷ ಆಗಿದೆ. ಸೊ ಇಲ್ಲಿ ಗಂಟೆ ಬಂದು ಇದು ಕಪ್ಸಿರುವಂಥದ್ದು. ಕಪ್ಸಾದ್ಮೇಲೆ ಇದು ಕಟ್ ಮಾಡಿದೆ. ಏನಕ್ಕೆ ಅಂದರೆ ಮಳೆಗಾಲದಲ್ಲಿ ಏನಾದ್ರು ಕಾಯಿಲೆ, ಈ ತಾಯಿ ಗಿಡಕ್ಕೆ ಏನಾದ್ರು ಮೈನ್ ಪ್ಲ್ಯಾಂಟಿಗೆ ಕಾಯಿಲೆ ಬಂದರೆ ಸೊ ಇದಕ್ಕೆ ಕಾಯಿಲೆ ಬರಬಾರ್ದು ಅನ್ನೋ ಒಂದು ಕಾರಣಕ್ಕೆ ಕಟ್ ಮಾಡಿದ್ದೀವಿ. ಸೊ ಈ ಥರ ಮಾಡಿಕೊಂಡ್ರೆ ನಿಮಗೆ ಫಸಲು ಏನಿಲ್ಲ ಅಂದರೂ ಬರೀ ಒಂದರಿಂದ ಒಂದೂವರೆ ವರ್ಷ ಎರಡು ವರ್ಷಕ್ಕೆಲ್ಲ ನಿಮಗೆ ಫಸಲು ಬಂದ್ಬಿಡುತ್ತೆ ಬಳ್ಳಿ. ಯಾಕಂದರೆ ರನ್ನರಿಂದ ಹಬ್ಸ್ಕೊಳ್ಳೋದಲ್ಲ, ಡೈರೆಕ್ಟಾಗಿ ಹಬ್ಬುತ್ತೆ, ತಾಯಿ ಪ್ಲಾಂಟಿಂದಲೇ ಬರೋದ್ರಿಂದ. ಸೊ ನಿಮಗೆ ಬೇಗ ರನ್ನರ್ ಆಗಿ ಹಬ್ಬುತ್ತೆ ನೋಡಿ. ಫಸಲು ಎಷ್ಟು ಚೆನ್ನಾಗಿದೆ ಈ ಸಲ, ಒಂದು ನಿಮಿಷ ನೋಡಿ, ಇದು ಫಸಲು ಬಂದಿರೋದು ಈ ಗಿಡದಿಂದ. ಸೊ ಈ ಥರ ಮಾಡ್ಕೊಂಡಾಗ ನಿಮ್ಗೆ ಫಸಲು ಕೂಡ ಚೆನ್ನಾಗಿ ಬರುತ್ತೆ, ಬೇಗ ಬರುತ್ತೆ ಪ್ಲಾಂಟು, ಗ್ರೋತ್ ಚೆನ್ನಾಗುತ್ತೆ. ಸೊ ಯಾವಾಗ ನಿಮಗೆ ಬೇರು ಚೆನ್ನಾಗಿ ಕೊಟ್ಟಿದೆ, ಗ್ರೋತ್ ಚೆನ್ನಾಗಾಗಿದೆ, ಕೆಳಗಡೆ ಬೇರು ಕಟ್ ಮಾಡಿದ್ರೆ ಗಿಡ ಉಳಿಯುತ್ತೆ ಅಂತ ಅನಿಸುತ್ತೋ ಸೊ ಆವಾಗ ಕಟ್ ಮಾಡಿದ್ರೆ ಒಳ್ಳೆಯದು. ಸೊ ಇದಕ್ಕೇನಿಲ್ಲ ಅಂದರೆ ಒಂದು ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಕಟ್ ಮಾಡಿರೋಂಥದ್ದು ಏನು ರನ್ನರ್ನ ಕಾಣ್ತಾ ಬೇರು ದಪ್ಪ ಆಗಿ ಆದಮೇಲೆ ಫುಲ್ಲು ಕಟ್ ಮಾಡಿರೋಂಥದ್ದು.